ಬೇಸಿಗೆ ಆರಂಭಕ್ಕೂ ಮುನ್ನವೇ ರಾಜ್ಯದೆಲ್ಲೆಡೆ ನೀರಿಗೆ ಹಾಹಾಕಾರ ಶುರುವಾಗಿದೆ. ನೀರಿನ ಸಮಸ್ಯೆ ಬಗ್ಗೆ ಜನ ಏನಂತಾರೆ, ಅಧಿಕಾರಿಗಳು ಏನಂತಾರೆ? ರಾಜ್ಯದ ನೀರಿನ ಬವಣೆ ಬಗ್ಗೆ News18 mega coverage ಮಾಡಿದೆ. ಇನ್ನು ಬೇಸಿಗೆ ಪ್ರಾರಂಭ ಆಗಿಲ್ಲ, ಈಗಾಗಲೇ ನೀರಿಗೆ ಹಾಹಾಕಾರ ಶುರುವಾಗಿರುವಂಥದ್ದು. ಬೆಂಗಳೂರಿನಲ್ಲೂ ಹೆಚ್ಚಾಗಿದೆ ಕುಡಿಯುವ ನೀರಿನ ಸಮಸ್ಯೆ. ನೀರು ಪೂರೈಕೆಯಾಗದೆ ವಾಟರ್ ಟ್ಯಾಂಕರ್ ಮೊರೆ ಹೋಗಿದ್ದಾರೆ ಜನ. 6,000 ಲೀಟರ್ ಸಾಮರ್ಥ್ಯದ ಟ್ಯಾಂಕರ್ಗೆ ಬರೋಬ್ಬರಿ 2,500 ಕೊಡಬೇಕಂತೆ. ಈಗ ಆಲ್ರೆಡಿ ಬೆಂಗಳೂರಲ್ಲೂ ಕೂಡ ಕುಡಿಯುವ ನೀರಿನ ಸಮಸ್ಯೆ ಪ್ರಾರಂಭ ಆಗಿದೆ. ಇನ್ನು ಫೆಬ್ರವರಿ ಅಂತ್ಯದಲ್ಲೇ ಬೆಂಗಳೂರಿನಲ್ಲಿ ನೀರಿಗೆ ಹಾಹಾಕಾರ ಶುರುವಾಗಿರುವಂಥದ್ದು. ಅಂತರ್ಜಲ ಮಟ್ಟ ಕುಸಿತ ಆಗಿದೆ. ಇನ್ನು ಕಾವೇರಿ ನೀರು ಬೆಂಗಳೂರಿಗೆ ಸದ್ಯ ನಿತ್ಯ 1450 MLD ನೀರು ಪೂರೈಕೆ ಮಾಡಲಾಗ್ತಾ ಇದೆ. ಹೆಚ್ಚುವರಿ ನೀರಿಗಾಗಿ ಹೊರಗಿನಿಂದ ಟ್ಯಾಂಕರ್ ನೀರು ಪೂರೈಕೆ ಮಾಡಲಾಗ್ತಾ ಇದೆ. ಇನ್ನು ಮತ್ತೊಂದು ಕಡೆ ಬೆಂಗಳೂರು ಗ್ರಾಮಾಂತರದಿಂದ ರಾಜಧಾನಿಗೆ ನೀರು ಪೂರೈಕೆಯನ್ನ ಮಾಡಲಾಗ್ತಾ ಇದೆ. ಶುದ್ಧ ಕುಡಿಯುವ ನೀರಿನ ಘಟಕಕ್ಕೂ ಕೂಡ ಟೈಮ್ ಫಿಕ್ಸ್ ಮಾಡಲಾಗಿರುವಂಥದ್ದು. ಬೆಳಗ್ಗೆ ಮತ್ತೆ ಸಂಜೆ ಸಮಯದಲ್ಲಿ ಮಾತ್ರ ನೀರು ಸರಬರಾಜು ಮಾಡಲು ಚಿಂತನೆ ಮಾಡಲಾಗಿದೆ. ಇನ್ನು ಗದಗದಲ್ಲಿ ಬೇಸಿಗೆ ಆರಂಭಕ್ಕೂ ಮುನ್ನವೇ ನೀರಿಗೆ ಹಾಹಾಕಾರ ಶುರುವಾಗಿದೆ. ನೀರಿನ ಸಮಸ್ಯೆ ಕಂಡು ಹಳ್ಳಿಗಳಿಗೆ ನೆಂಟರುಗಳೇ ಬರ್ತಾ ಇಲ್ವಂತೆ. ನೀರಿನ ಸಮಸ್ಯೆ ಬಗೆಹರಿಸ್ತಾ ಇಲ್ಲ ಅಂತ ಜನರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಯಾರಾದ್ರೂ ಒಬ್ರು ಊರಿಗೆ ಹೋಗ್ಬೇಕಂತಂದ್ರೆ, ಅಯ್ಯೋ ಅವ್ರ ಊರಿಗೆ ಎಲ್ಲಿ ಹೋಗೋದು ಬಿಡಪ್ಪ, ಅವ್ರ ಊರಲ್ಲಿ ನೀರಿಲ್ಲ ಏನಿಲ್ಲ, ನೀರಿನ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಬೀಗರು ನೆಂಟರು ಯಾರು ಕೂಡ ಊರ್ ಕಡೆ ಮುಖ ಮಾಡ್ತಿಲ್ಲಂತೆ. ಅಲ್ಲಿನ ಜನರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ನೀರಿನ ಸಮಸ್ಯೆ ಬಗೆಹರಿಸ್ತಾ ಇಲ್ಲ ಅಧಿಕಾರಿಗಳು ಅಂತ ಜನರು ಬೇಸರವನ್ನ ಹೊರಹಾಕಿದ್ದಾರೆ. ಗದಗದಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಇನ್ನೂ ಬೇಸಿಗೆ ಪ್ರಾರಂಭ ಆಗಿಲ್ಲ, ಆಗಲೇ ನೀರಿಗೆ ಅಲ್ಲಿ ತೊಂದರೆ ಆಗ್ತಾ ಇದೆ. ನೀವು ಗಮನಿಸ್ತಾ ಇದ್ದೀರಾ ಜನರು ಬಿಂದಿಗೆಯನ್ನ ಇಟ್ಟುಬಿಟ್ಟು ಯಾವ ರೀತಿಯಾಗಿ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಂತ. ಮತ್ತೊಂದು ಕಡೆಯಲ್ಲಿ ಇನ್ನೊಂದು ತೊಂದರೆ ಏನಾಗಿದೆ ಅಂತಂದ್ರೆ, ಈಗ ಬೇಸಿಗೆ ಸಂದರ್ಭದಲ್ಲಿ ಅಂತಲ್ಲ, ಯಾವಾಗೇ ಆಗ್ಲಿ ಬೀಗರು ನೆಂಟರು ಅವ್ರೂರಿಗೆ ಇವರು, ಇವ್ರೂರಿಗೆ ಅವರು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಈ ನೀರಿನ ಸಮಸ್ಯೆ ಕಂಡು ಅವ್ರ ಊರಿಗೆ ಹೋಗೋದು ಬೇಡಪ್ಪ ಅಂತ ಹೇಳ್ಬಿಟ್ಟು ಬೀಗರು ನೆಂಟರು ಯಾರು ಕೂಡ ಹೋಗೋದಕ್ಕೆ ಮುಂದೆ ಬರ್ತಾ ಇಲ್ವಂತೆ.
ಇಲ್ಲಿ ಒಂದು ಸಾರ್ವಜನಿಕರು ಕುಡಿಯುವ ನೀರಿಗೆ 23 ವಾರ್ಡ್ಗಳಿದ್ದಾವೆ. 23 ವಾರ್ಡ್ಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ ಅಂತೇಳಿ ಸಾರ್ವಜನಿಕರು ಬಂದು ನಮ್ಮ ಗಮನಕ್ಕೆ ತಂದಿದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ನಾವು ಅದಕ್ಕೊಂದು ಏನು ಮಾಡ್ತಾ ಇದ್ದೀವಿ, ಕುಡಿ ನೀರಿನ ಸಮಸ್ಯೆಗೋಸ್ಕರ ನಾವು ತುಂಗಭದ್ರಾ ನದಿ ಬರ್ತದೆ. ನದಿಯಲ್ಲಿ ಎರಡು ಡೈವರ್ಷನ್, ನಮ್ಮ ಎದುರಿಂದ ಸೂರಣಿಗಿಂದ ಎರಡು ಡೈವರ್ಷನ್ ಆಗ್ತದೆ. ಒಂದು ಅಲ್ಲಿ ನೀರು ಬಂದ ತಕ್ಷಣ ಅದು ಏನಾಗ್ತದೆ, ಹಮಿಗಿ ಬ್ಯಾರೇಜ್ ಕಡೆ ಹೋಗ್ತದೆ, ಒಂದು ನಮಗೆ ನಮ್ಮ ಜಾಕ್ವೆಲಿಗೆ ಬರ್ತದೆ. ಅದಕ್ಕೋಸ್ಕರ ನಾವೇನು ಮಾಡುತ್ತೀವಿ, ಅತಿ ಅವಶ್ಯಕತೆವಾಗಿ ಬಂದಂಥ ನೀರನ್ನು ನಾವಲ್ಲೇ ಸ್ಯಾಂಡ್ ಬ್ಯಾಗ್ಗಳನ್ನು ಹಾಕಿ ನಾವು ಅದನ್ನು ಈ ಕಡೆ ತಿರುವುದಾಗ ಜಾಕ್ವೆಲಿಗೆ ನೀರು ಬರ್ತದೆ. ಅದಕ್ಕೆ ಕಮ್ಮಿ ಅಂದರೆ 3ರಿಂದ 4 ತಿಂಗಳು ನಮಗೆ ಸಫಿಸೆಂಟಾಗಿ ಲಕ್ಷ್ಮೇಶ್ವರಕ್ಕೆ ನೀರು ಕೊಡೋಕ್ಕೆ ಆಗುತ್ತೆ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿ ಗಮನಕ್ಕೂ ಕೂಡ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.